Hi hello friends, welcome back to my channel. ನಾನು ನಿಮ್ಮ Ashwini shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಕಂಟಿನ್ಯೂ ಮಾಡೋಣ. ನಾವಿವತ್ತು ಪಿ ಎಂ ಕಿಸಾನ್ ಯೋಜನೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರದಿಂದ ಆರಂಭಿಸಲಾದ ಮಹತ್ವದ ಯೋಜನೆ ಈ ಒಂದು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ. ಭಾರತದೆಲ್ಲೆಡೆ ರೈತರಿಗೆ ಆರ್ಥಿಕ ಸಹಾಯ ಮಾಡುವುದು ಇದರ ಮುಖ್ಯ ಉದ್ದೇಶವಾಗಿದೆ. ಬಡ ಮತ್ತು ಸಣ್ಣ ರೈತರಿಗೆ ಬೆಳೆ ಬೆಳೆಸಲು ಮತ್ತು ಕೃಷಿಗೆ ಬೇಕಾದ ಅವಶ್ಯಕ ಸಾಮಗ್ರಿಗಳನ್ನು ಖರೀದಿಸಲು ಹಣ ಸಹಾಯ ಮಾಡುವುದು ಇದರ ಉದ್ದೇಶವಾಗಿದೆ. ಈಗಾಗಲೇ ಪಿ ಎಂ ಕಿಸಾನ್ ಯೋಜನೆಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣವನ್ನು ರೈತ ಫಲಾನುಭವಿಗಳು ಪಡೆದುಕೊಂಡಿದ್ದಾರೆ. ಹಾಗಾದರೆ ಇವತ್ತು ಈ ಒಂದು ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ನಾವು ಮಾತಾಡೋಣ. ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನವರೆಗೂ ಸಕ್ಸಸ್ಫುಲ್ ಆಗಿ ಹಣ ಪಡ್ಕೊಂಡಿರುವಂತಹ ರೈತರು ಈಗ ಇಪ್ಪತ್ತನೇ ಕಂತಿನ ಹಣವನ್ನು ಕಾಯ್ತಾ ಇರ್ತಾರೆ. ಹಾಗಾದರೆ ಯಾವಾಗ ಬರುತ್ತೆ ಈ ಒಂದು ಹಣ ತಿಳ್ಕೊಳ್ಳೋಣವಾ? ಮೊದಲಿಗೆ ರೈತರಿಗೆ ಸಹಾಯ ಆಗಲಿ, ಅವರ ಆದಾಯ ಹೆಚ್ಚಾಗಲಿ ಅಂತ ಈ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂತು. ಇದು ರೈತರ ಪಾಲಿಗೆ ವರದಾನ ಆಯಿತು ಅಂತ ಹೇಳಿದ್ರೂ ತಪ್ಪಾಗಲ್ಲ. ಅದರಂತೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿಗಳಂತೆ ವರ್ಷಕ್ಕೆ ಮೂರು ಬಾರಿ ಈ ಒಂದು ಪಿ ಎಂ ಕಿಸಾನ್ ಯೋಜನೆಯನ್ನು ರೈತರ ಖಾತೆಗೆ ಜಮಾ ಮಾಡಲಾಗುತ್ತಿದೆ. ವಾರ್ಷಿಕ ಆರು ಸಾವಿರ ರೂಪಾಯಿಗಳಂತೆ ಪಿ ಎಂ ಕಿಸಾನ್ ರೈತ ಫಲಾನುಭವಿಗಳು ಪಡೆದುಕೊಳ್ಳುತ್ತಿದ್ದಾರೆ. ಇದನ್ನು ಪಡೆಯುತ್ತಿರುವ ರೈತರು ಆರ್ ಟಿ ಸಿಗೆ ಕಡ್ಡಾಯವಾಗಿ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿರಬೇಕು ಹಾಗೂ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಕೂಡ ಲಿಂಕ್ ಆಗಿರಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಖಾತೆಗೆ ಈ ಒಂದು ಯೋಜನೆಯ ಹಣ ಬರುತ್ತೆ. ಈಗ ಅಂದರೆ ಜೂನ್ ತಿಂಗಳು ಮುಗಿಯೋದ್ರ ಒಳಗಡೆ ಅಥವಾ ಜುಲೈ ತಿಂಗಳು ಮೊದಲನೇ ವಾರದಲ್ಲಿ ಈ ಒಂದು ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಜಮಾ ಆಗುವ ಸಾಧ್ಯತೆ ಇದೆ. ಫಲಾನುಭವಿಗಳು ತಮ್ಮ ತಮ್ಮ ಖಾತೆಗೆ ಇ ಕೆ ವೈ ಸಿ ಮಾಡಿಸಿದರಾ ಎಂದು ಒಮ್ಮೆ ಖಚಿತಪಡಿಸಿಕೊಳ್ಳಿ. ಈಗಾಗಲೇ ಎಲ್ಲ ರೈತ ಫಲಾನುಭವಿಗಳು ಇ ಕೆ ವೈ ಸಿ ಮಾಡಿಸಿರ್ತೀರ. ಮಾಡಿಸಿಲ್ಲ ಅಂತಂದರೆ ತಪ್ಪದೆ ಹೋಗಿ ಮಾಡಿಸಿ. ಒಂದು ವೇಳೆ ನೀವು ಇ ಕೆ ವೈ ಸಿ ಮಾಡಿಸಿಲ್ಲ ಅಂತಂದರೆ ಈ ಒಂದು ಹಣ ಬರಲ್ಲ. ಈಗಾಗಲೇ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ ಅವ್ರಿಗೆಲ್ಲ ಇಪ್ಪತ್ತನೇ ಕಂತಿನ ಹಣ ಸಹ ಬರುತ್ತೆ.
ಹಾಗಾದರೆ ಯಾವಾಗ ಬರುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಆದರೆ ಯಾವಾಗ ಬರುತ್ತೆ ಅನ್ನುವಂತಹ ಒಂದು ನಿಗದಿತ ದಿನಾಂಕವನ್ನು ಇವರು ಕೊಟ್ಟಿಲ್ಲ. ಈ ಒಂದು ತಿಂಗಳು ಅಂದರೆ ಜೂನ್ ತಿಂಗಳು ಮುಗಿಯೋದ್ರ ಒಳಗಡೆ ಅಥವಾ ಜುಲೈ ತಿಂಗಳು ಮೊದಲನೇ ವಾರದೊಳಗಡೆ ಈ ಒಂದು ಯೋಜನೆಯ ಹಣವನ್ನು ಹಾಕ್ಬೋದು ಅಂತ ಹೇಳಿ ನಾವೆಲ್ಲರೂ ಅಂದ್ಕೊಂಡಿದ್ದೀವಿ. ಏನೇ ಆಗಿರಲಿ, ಹದಿನೆಂಟು ಹತ್ತೊಂಬತ್ತನೇ ಕಂತಿನ ತನಕ ಸಕ್ಸಸ್ಫುಲ್ಲಾಗಿ ಕೊಡ್ತಾ ಬಂದಿರೋರು ಇಪ್ಪತ್ತನೇ ಕಂತಿನ ಹಣವನ್ನು ಸಹ ಖಂಡಿತವಾಗ್ಲೂ ನಮ್ಮ ನಮ್ಮ ಖಾತೆಗೆ ಜಮವನ್ನು ಮಾಡ್ತಾರೆ. ರೈತರಿಗೆ ಸಹಾಯವಾಗಲಿ ಅಂತ ಬಂದಿರುವಂಥ ಈ ಒಂದು ಯೋಜನೆ ಹಾಗೂ ಈ ಒಂದು ಯೋಜನೆಯನ್ನು ಜಾರಿಗೆ ತರಬೇಕು ಅಂತ ಅನಿಸಿರೋ ನಮ್ಮ ಸರ್ಕಾರಕ್ಕೆ ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸಲೇಬೇಕು. ನಮ್ಮ ದೇಶದ ಬೆನ್ನೆಲುಬು ರೈತ. ಸೊ ರೈತ ಯಾವಾಗಲೂ ಸುಖವಾಗಿದ್ದರೆ ಇಡೀ ದೇಶ ಸಮೃದ್ಧಿಯಾಗಿರುತ್ತೆ. ಇಂಥದೊಂದು ಮಹತ್ವದ ಯೋಜನೆಯನ್ನು ಜಾರಿಗೆ ತಂದಂತಹ ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲ ರೈತ ಬಳಗದವರು ಚಿರಋಣಿಯಾಗಿರುತ್ತೇವೆ. ಒಮ್ಮೆ ಎಲ್ಲ ರೈತ ಬಾಂಧವರು ತಮ್ಮ ಆರ್ ಟಿ ಸಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ, ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿದೆಯಾ, ಹಾಗೆ ನಮ್ಮ ಖಾತೆ ಇ ಕೆ ವೈ ಸಿ ಆಗಿದೆಯಾ ಅಂತ ಹೇಳಿ ಖಚಿತಪಡಿಸಿಕೊಳ್ಳಿ ಅಂತ ಹೇಳಿ ಕೇಂದ್ರ ಸರ್ಕಾರ ತಿಳಿಸಿದೆ. ಯಾರೆಲ್ಲ ರೈತ ಬಾಂಧವರಿದ್ದೀರಾ, ಪಿ ಎಂ ಕಿಸಾನ್ ಯೋಜನೆಯ ಫಲವನ್ನು ಪಡ್ಕೊಳ್ತಾ ಇದ್ದೀರಾ, ಸೊ ಅವರೆಲ್ಲರೂ ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತವಾಗಿತ್ತು ಅಂತ ಹೇಳಿ ಅಂದ್ಕೊಳ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ರೀತಿಯ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ನೀಡ್ತಾ ಇರ್ತೀವಿ. Thank you so much.